ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಕರ್ನಾಟಕ ರಾಜ್ಯ ಗ್ರಾಮೀಣ ಶಿಕ್ಷಕರ ಸಂಘದ ವತಿಯಿಂದ ನಡೆದಂತಹ ರಾಜ್ಯ ಮಟ್ಟದ ಸನ್ಮಾನ ಸಮಾರಂಭಗಳು. ಆ ಸಮಾರಂಭದಲ್ಲಿ ರಾಜ್ಯ ಮಟ್ಟದಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ಐದು ಜನರಿಗೆ ಸನ್ಮಾನ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಕೊಳ್ಳೇಗಾಲ ತಾಲೂಕಿನ ತೇರಂಬಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾದ, ಪ್ರಮುಖವಾಗಿ ಅಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತಹ ತೇರಂಬಳ್ಳಿ ಮುಖ್ಯ ಶಿಕ್ಷಕರಾದ ಕಲೀಂ ಷರೀಫ್ರವರಿಗೆ ಗ್ರಾಮೀಣ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ತನ್ನ ಶಾಲೆಯ ಮಕ್ಕಳೇ ನನಗೆ ದೇವರು, ಈ ಗ್ರಾಮಸ್ಥರೇ ನನಗೆ ಬಹಳ ಜನಗಳ ಬಹಳ ಹದಿನೇಳು ವರ್ಷಗಳ ಸಂಬಂಧ, ಇಲ್ಲಿನ ಜನರ ಪ್ರೀತಿ ವಿಶ್ವಾಸವನ್ನು ನಾನು ಎಂದಿಗೂ ಮರೆಯುವಂತಿಲ್ಲ ಅಂತ ಹೇಳಿ ಬಹಳ ಪ್ರಾಮಾಣಿಕವಾಗಿ ಉತ್ತಮವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ತಮ್ಮ ಕರ್ತವ್ಯದಲ್ಲಿ. ಹಾಗಾಗಿ ಅವರು ಟಗರ್ಪುರದಲ್ಲಿ ಅವರ ಸೇವೆಯನ್ನು ಪ್ರಾರಂಭ ಮಾಡಿದ್ರು. ಟಗರ್ಪುರ ಮತ್ತು ಈಗ ಟಗ ತೇರಂಬಳ್ಳಿ ಶಾಲೆಯಲ್ಲಿ ಇನ್ನೊಂದು ವರ್ಷಗಳ ಅವ್ರ ಸೇವೆ ಸಲ್ಲಿಸಿದ್ರೆ ಅವರು ಪೂರ್ಣ ಆಗುತ್ತೆ. ಹಾಗಾಗಿ ಅವರ ಸೇವೆ ಇದೆ. ಅವರ ಕುಟುಂಬದಲ್ಲಿ ಎಲ್ಲರೂ ಶಿಕ್ಷಕರೇ, ಅವರ ಶ್ರೀಮತಿಯವರು ಕೂಡ ಶಿಕ್ಷಕರೇ, ಅವ್ರ ನಾದಿನಿ, ಅವ್ರ ಕುಟುಂಬಸ್ಥರು ಎಲ್ಲರೂ ಶಿಕ್ಷಕರೇ. ಮೂಲತಃ ಬೆಳಕವಾಡಿಯವರು, ಆ ಬೆಳಕವಾಡಿಯಿಂದ ಬಂದು ಕೊಳ್ಳೇಗಾಲದಲ್ಲಿ ವಾಸವಾಗಿದ್ದಾರೆ. ಹಾಗಾಗಿ ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಪಾಡಾಯಿತು. ಹಾಗಾಗಿ ಮಕ್ಕಳ ಸೇವೆಯನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಅವರಿಗೆ ಪಾಪ ಎರಡು ಬಾರಿ ಹೃದಯಾಘಾತ ಆಗಿರೋದೊಂದು ದುರಂತ. ಹಾಗಾಗಿ ಅಂಥ ಸಂದರ್ಭದಲ್ಲೂ ಕೂಡ ಅವರು ಕರ್ತವ್ಯದಲ್ಲಿ ತಮ್ಮ ಲೋಪವನ್ನು ಎಸಗದೆ ಪ್ರಾಮಾಣಿಕ ಶಾಲೆಯ ಮಕ್ಕಳ ವೃದ್ಧಿ, ಶಾಲೆಯ ಮಕ್ಕಳ ಅಭಿವೃದ್ಧಿಗೋಸ್ಕರ ಮತ್ತು ಮಕ್ಕಳ ಬೆಳವಣಿಗೆಗೋಸ್ಕರ ಮತ್ತು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಹಿರಿಯ ವಿದ್ಯಾರ್ಥಿಗಳನ್ನೆಲ್ಲರನ್ನೂ ಕೂಡ ಕ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಅಭಿವೃದ್ಧಿ ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿರೋದು, ಎಲ್ಲರೂ ಉನ್ನತ ಮಟ್ಟ ಸ್ಥಾನದಲ್ಲಿರುವಂಥವ್ರು, ಅವನ್ನೆಲ್ಲ ಗುರುತು ಮಾಡಿದ್ದಾರೆ. ಮತ್ತು ಈ ಶಾಲೆ ನೂರು ವರ್ಷಗಳ ಶತಮಾನೋತ್ಸವವನ್ನು ಆಚರಿಸಿದೆ. ಆ ತೇರಂಬಳ್ಳಿಯಿಂದ ಬಹಳಷ್ಟು ಆ ಶಾಲೆಯಿಂದ ಪ್ರಮುಖರು ವೈ ಏನು ವೈದ್ಯರುಗಳಾಗ್ಬೋದು, ಶಿಕ್ಷಕರುಗಳಾಗ್ಬೋದು, ಲ ಉಪನ್ಯಾಸಕರುಗಳಾಗ್ಬೋದು, ಅನೇಕ ಜನರು ಇಲ್ಲಿ
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೇವೆ ಸಲ್ಲಿಸಿದ್ದಾರೆ.
ಕಂಗ್ರ್ಯಾಚುಲೇಷನ್ ನಿಮಗೆ.
Thank you sir.
Karnataka ಗ್ರಾಮೀಣ ಶಿಕ್ಷಕ ರತ್ನ ಪ್ರಶಸ್ತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಸಂಘದ ವತಿಯಿಂದ ನಿಮಗೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ನಿಮ್ಮನ್ನು ಕೊಳ್ಳೇಗಾಲ ತಾಲೂಕಿಂದ ಆಯ್ಕೆ ಮಾಡಿದ್ದಾರೆ. ಬಹಳಷ್ಟು ಶಿಕ್ಷಕರು ಸಾಧನೆ ಮಾಡಿರ್ತಾರೆ, ಅದರಲ್ಲಿ ವಿಶೇಷವಾಗಿ ನಿಮ್ಮನ್ನು ಗುರುತು ಮಾಡಿಕೊಟ್ಟಿದ್ದಾರೆ ಸರ್. ಈ ಪ್ರಶಸ್ತಿ ನಿರೀಕ್ಷೆ ಮಾಡಿದ್ರ ಸರ್ ತಾವು?
ಇಲ್ಲ ಸರ್.
ಹಾಂ, ಓಕೆ. ಇದು ಆಯ್ಕೆಗೆ ಹೇಗೆ ಕಾರಣ ಆಯಿತು ಸರ್ ನಿಮಗೆ? ಹ್ಞೂ
ಇದು ಕರ್ನಾಟಕ ರಾಜ್ಯ ಗ್ರಾಮೀಣ ಶಿಕ್ಷಕರ ಸಂಘ ಹುಬ್ಬಳ್ಳಿಯಲ್ಲಿ ಇದೆ ಸರ್. ಅವರು ಅವರ ಕಡೆಯಿಂದ ಕೆಲವರನ್ನ ಕಳಿಸಿರ್ತಾರೆ ಪ್ರತಿಯೊಂದು ತಾಲೂಕಿಗೆ ಅಂತ. ಅದರಲ್ಲಿ ಈ ಸಾರಿ ಎಂಬತ್ತಾರು ಜನ ಶಿಕ್ಷಕರನ್ನು ಕರ್ನಾಟಕ ರಾಜ್ಯ ಗ್ರಾಮೀಣ ಶಿಕ್ಷಕರ ಪ್ರಶಸ್ತಿಯನ್ನು ನೀಡಿ ನೆಲಮಂಗಲದಲ್ಲಿ ನೀಡಿದರು. ಆ ಅವರ ಪೈಕಿಯಲ್ಲಿ ಕೊಳ್ಳೇಗಾಲದಿಂದ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಇದು ನಾನು ಒಂದು ರೀತಿಯಲ್ಲಿ ಇದು ಕೂಡ ನನಗೆ ಮಕ್ಕಳ ದೃಷ್ಟಿಯಲ್ಲಿ ನಾನು ಹೇಳೋದೇನೆಂದರೆ ಮಕ್ಕಳ ಭಿಕ್ಷೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಈ ಸ್ಥಾನಕ್ಕೆ ಬರಬೇಕಾದ್ರೆ ನನಗೆ ಮೊದಲನೇದಾಗಿ ನನ್ನ ಸಿದ್ಧಾಂತ ಏನಂದರೆ ಮಕ್ಕಳೇ ದೇವರು.
ನಾನು ತಿನ್ನುವ ಪ್ರತಿಯೊಂದು ಅನ್ನವೂ ಕೂಡ ಆ ಮಕ್ಕಳ ಭಿಕ್ಷೆ ಅಂತ ನಾನು ತಿಳ್ಕೊಂಡಿರೋದು. ಅವರ ಒಂದು ಭಿಕ್ಷೆಯಲ್ಲಿ ಇದು ನನಗೆ ಸಿಕ್ಕದೆ. ಇದಕ್ಕೆ ಆ ಮಕ್ಕಳಿಗೆ ಮೊದಲು ನಾನು ಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತೀನಿ. ಜೊತೆಗೆ ನಮ್ಮ ಗ್ರಾಮಸ್ಥರಿಗೆ, ಎಸ್ ಡಿ ಎಂ ಸಿ ಅವರಿಗೆ, ಹಿರಿಯ ವಿದ್ಯಾರ್ಥಿಗಳ ಸಂಘದವರಿಗೆ, ಇಡೀ ಗ್ರಾಮಸ್ಥರಿಗೆ ಹಾಗೂ ನನ್ನ ಅಧಿಕಾರಿ ವರ್ಗದವರಿಗೆ ಹಾಗೂ ನನ್ನ ಮಿತ್ರರಿಗೆ, ಸಹೋದ್ಯೋಗಿಗಳಿಗೆ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್.
ಓಕೆ, ನನಗೆ ಒಂದು ವಿಶೇಷವಾದ ವಿಚಾರ ಕೇಳ್ಪಟ್ಟೆ ನಿಮ್ಮ ಶಾಲೆ ಸಂಬಂಧಪಟ್ಟಂಗೆ.
ಹೇಳಿ ಸರ್.
ತೇರಂಬಳ್ಳಿ ಶಾಲೆಯಲ್ಲಿ ತಾವು ಮುಖ್ಯ ಶಿಕ್ಷಕರಾಗಿ ಸುಮಾರು ಹತ್ತು ಹದಿನೈದು ಹದಿನೈದು ವರ್ಷ ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ. ಅಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಹಿರಿಯ ವಿದ್ಯಾರ್ಥಿಗಳಿದ್ದಾರೆ. ಇದು ಹೇಗೆ ಸಾಧ್ಯ ಆಯಿತು ಸರ್? ಭಾಳ ಉನ್ನತ ಸ್ಥಾನದಲ್ಲೆಲ್ಲ ಇದ್ದಾರೆ ಅಲ್ಲಿ, ಹೇಗೆ ಸಾಧ್ಯ ಆಯ್ತು ಸರ್ ಅಲ್ಲಿ?
ಸರ್, ಇದು ನಾವು ಮನುಷ್ಯ ಈಗ ನಾವು ಒಂದು ಕಾರ್ಯವನ್ನು ಮಾಡಬೇಕು ಅಂತ ಸ್ವಲ್ಪ ಪ್ರಯತ್ನ ಪಡಬೇಕು. ಪ್ರಯತ್ನ ಪಡದೆ ಯಾವುದೂ ಸಾಧ್ಯ ಇಲ್ಲ. ನಾವು ಪ್ರಯತ್ನ ಪಟ್ಟರೆ ಪ್ರತಿಯೊಂದು ಸಾಧ್ಯ ಅನ್ನೋದಕ್ಕೆ ಉದಾಹರಣೆಗೆ ನಮ್ಮಲ್ಲಿ ಇರುವಂತಹ ಹಿರಿಯ ವಿದ್ಯಾರ್ಥಿಗಳ ಸಂಘ, ಇದರಲ್ಲಿ ಅನೇಕ ಹಿರಿಯ ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಯಲ್ಲಿ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಾವ್ರೆ. ಅವ್ರನ್ನೆಲ್ಲ ಒಗ್ಗೂಡಿಸಿ ನಾವು ನೂರೈವತ್ತೈದು ಜನರ ಸಂಗ್ರಹ ಮಾಡಿ ಒಟ್ಟು ನಮ್ಮ ಒಂದು ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ಜೊತೆಗೆ ಅವರು ಎಲ್ಲರ ಒಂದು ಸಹಕಾರದಿಂದ ನಾವು ಶಾಲಾ ವಾರ್ಷಿಕೋತ್ಸವವನ್ನು ಕೂಡ ನಾವು ವಾರ್ಷಿಕೋತ್ಸವ ಮತ್ತು ಶತಮಾನೋತ್ಸವ ಶತಮಾನೋತ್ಸವಕ್ಕೆ ಎಲ್ಲರೂ ಕೂಡ ಒಮ್ಮತದಿಂದ ಎಲ್ಲರೂ ಬಂದು ಬಹಳ ವಿಜೃಂಭಣೆಯಿಂದ ತೇರಂಬಳ್ಳಿ ಗ್ರಾಮದಲ್ಲಿ ಆಚರಿಸಿದ್ವು. ಅದೇ ರೀತಿಯಲ್ಲಿ ಅದಾಗಿ ಒಂದು ಎರಡು ಮೂರು ತಿಂಗಳು ಇಲ್ಲ, ಈಗ ನಾವು ಶ ವಾರ್ಷಿಕೋತ್ಸವವನ್ನು ಕೂಡ ಎಲ್ಲರ ಸಹಕಾರದಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದರೆ ಅವರಿಗೆ ಈ ಗ್ರಾಮಸ್ಥರು, ಹಿರಿಯ ವಿದ್ಯಾರ್ಥಿಗಳು ಹಾಗೂ ಮಕ್ಕಳು ಮತ್ತು ಶಿಕ್ಷಕರು ಇವರ ನಡುವೆ ಇರುವಂತಹ ಬಾಂಧವ್ಯ. ಈ ಬಾಂಧವ್ಯಕ್ಕೆ ನಾವು ಯಾವುದೇ ಒಂದು ಎಲ್ಲೇ ಇಲ್ಲ ಸರ್. ನಾವು ಹೇಗಿರ್ತೀವಿ ಅದರ ಮೇಲೆ ನಮ್ಮ ಗ್ರಾಮ ಕೂಡ ನಮ್ಮ ಜೊತೆ ಸಹಕಾರ ನೀಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ನಾನು ಹೇಳಬಲ್ಲೆ.
ಸರ್, ನಿಮ್ಮ ಸೇವಾ ಅವಧಿ ಇನ್ನೂ ಎಷ್ಟು ದಿನ ಇದೆ ಸರ್? ಇನ್ನೆಷ್ಟು?
ಸರ್, ನಾನು ಮುಂದಿನ ವರ್ಷ ಇಪ್ಪತ್ತಾರು ನವೆಂಬರ್ ಮೂವತ್ತಕ್ಕೆ ನಾನು ರಿಟೈರ್ಡ್ ಆಗ್ತಾ ಇದ್ದೀನಿ ಸರ್. ಇದು ನನ್ನ ಕೊನೆ ಒಂದು ಅವಧಿ, ಹತ್ರಕ್ಕೆ ಬರ್ತಾ ಇದ್ದೀನಿ. ಆದರೆ ಇದೆಲ್ಲವೂ ಕೂಡ ಈ ಒಂದು ಮಟ್ಟ ಬರಬೇಕಾದ್ರೆ ನಾನು ಮುಂದಿನ ವರ್ಷ ಅಂತ ಯೋಚನೆ ಮಾಡೋದಕ್ಕೂ ನನಗೆ ಈಗಲೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಅಂಥ ಒಂದು ಮಕ್ಕಳು ಮತ್ತು ನಮ್ಮಲ್ಲಿ ಇರುವಂಥ ಒಂದು ಸಂಬಂಧಕ್ಕೆ ಅದಕ್ಕೆ ಗಡಿ ಅನ್ನೋದು ಇಲ್ಲ ಸರ್, ಎಲ್ಲೇ ಅನ್ನೋದು ಇಲ್ಲ ಸರ್. ನನ್ನ ಪ್ರತಿಯೊಂದು ನಾನು ಈಗಲೂ ಹೇಳ್ತೀನಿ, ಆ ಮಕ್ಕಳಿಂದನೇ ನಾನು, ನನ್ನಿಂದ ಯಾವುದೂ ಇಲ್ಲ, ಎಲ್ಲರ ಜೊತೆಗೂಡಿ ನಾನು ಹೋಗ್ತಾ ಇದ್ದೀನಿ. ಇದಕ್ಕೆಲ್ಲರ ಎಲ್ಲರ ಸಹಕಾರ ಕೂಡ ನನಗೆ ತೇರಂಬಳ್ಳಿ ಗ್ರಾಮದಲ್ಲಿ ಅದೇ ರೀತಿಯಲ್ಲಿ ಸಿಗ್ತಾ ಇದೆ ಸರ್.
ಓಕೆ ಸರ್, ಧನ್ಯವಾದಗಳು ಸರ್ ನನ್ನ ಜೊತೆ ಇಷ್ಟು ಮಾತಾಡಿ. ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲ ಧ್ವನಿ ಹಾವಳ ಪಬ್ಲಿಕ್ ಪವರ್ ಎಲ್ಲ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ನಮಸ್ಕಾರ.